Hi hello welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ.
ಬೇಡ ಬಾ.
ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನನ್ನ ಸ್ಯಾಟರ್ಡೆ vlog ಬಂದು so morning ten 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 ತರ್ಟಿಗೆ ಮಗನ ಸ್ಕೂಲಿಂದ ಕರ್ಕೊಂಬರೋದಿತ್ತು.
ಹಂಗಾರೆ ಹೇಳ್ದ ಬಿಟ್ಟಂದ್ರ ಏನಂದ್ರು? ಎಲ್ರೂ ಹೊಡಿತಾರ ನಿನ್ಗೆ.
ಸೊ ಏನಿವತ್ತು ಸ್ಪೆಷಲ್ಲು ಅಂದರೆ ಮಗನಿಗೆ ಒಂದು ಕಾಂಪಿಟೇಷನ್ ಇತ್ತು, ಪಿಕ್ ಆ್ಯಂಡ್ ಸ್ಪೀಚ್ ಅಂತ ಹೇಳಿಬಿಟ್ಟು. ಸೊ ನಂತರ ನಾನು ಅದನ್ನು ಒಂದು ಒಂದು ಆ ಪ್ರೋಗ್ರಾಮ್ನ ಮುಗಿಸ್ಕೊಂಡು ಅವನ್ನ ಕರ್ಕೊಂಡು ಹೋಗ್ತಾಯಿದ್ದೆ. ಸೊ ಸುಮಾರು ಒಂದು ಟೆನ್ ತರ್ಟಿ ಆಗಿತ್ತು. ನಂತರ ನಾವು ಈವ್ನಿಂಗು ಸ್ವಲ್ಪ ಸ್ಟೇಷನರಿ ಐಟಮ್ಸ್ ತೊಗೊಂಬರೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದಿದ್ವಿ. ಸ್ಟೇಷನರಿ ಐಟಮ್ಸ್ ಏನಕ್ಕೆ ಅಂದರೆ ಮಗನಿಗೆ ಕೆಲವೊಂದು ಪ್ರಾಜೆಕ್ಟ್ಸ್ ಇತ್ತು ಟ್ಯೂಸ್ಡೇ ಕೊಡೋವಂಥದ್ದು. ಸೊ ಹಾಗಾಗಿ ಕೆ ಸ್ಟೇಷನರಿ ಐಟಮ್ಸನ್ನು ತೊಗೊಂಡು ಬರೋಣ ಅಲ್ಲಿಗೆ ಅಂತ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿಗೆ ಬಂದರೆ ಪ್ರಾಜೆಕ್ಟ್ ಐಟಮ್ಸ್ ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಏನೇನು ಬೇಕು ಅಂತ ಹೇಳ್ಬಿಟ್ಟು ಆಲ್ರೆಡಿ ಮನೆಯಲ್ಲೇ ಒಂದು ಸ್ವಲ್ಪ ಲಿಸ್ಟ್ ಮಾಡಿ ಇಟ್ಕೊಂಡು ಬಂದಿದ್ದೆ. ಸೊ ಸ್ಟೇಷನರಿ ಐಟಮ್ಸ್ಗೆ ಅಂತ ಬಂದಾಗ ಅದು ಲೀಸ್ಟ್ಗಿಂತ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸೇ ಆಗಿರುತ್ತೆ ಅಂತಲೇ ಹೇಳ್ಬೋದು.
ಗಣಪತಿ ಮಾಡಕ್ ಸಾಕಾಗುತ್ತಲ್ಲ ನಮ್ಗೆ? ಪುಟಾಣಿ ಗಣಪತಿ ಮಾಡ್ಬೋದಲ್ಲ.
ಕೆಲವೊಂದು ಮಣ್ಣಿಂದು ಕ್ಲೇ ತೊಗೊಳ್ಳೋಣ ಅಂತ ನೋಡಿ ಅದೊಂದು ಎಕ್ಸ್ಟ್ರಾ ಆಯಿತು. ಸೊ ಗ್ಲೂ, ಇದು ಕಾರ್ಡ್ಬೋರ್ಡ್ ಶೀಟ್ ಮೇಲೆಲ್ಲ ಅಂಟಿಸೋದಕ್ಕೆ ಗ್ಲೂ, ಮಾಮೂಲಿ ಗ್ಲೂ ಅಲ್ಲೆಲ್ಲ ಆಗೋದಿಲ್ಲ, ಈ ಥರ ಗನ್ ಗ್ಲೂಲಿ ನಾವು ಸ್ಟಿಕ್ ಎಲ್ಲ ಮಾಡಲಿಕ್ಕೆ ಅಂತ ಅಂತ ಹೇಳ್ಬಿಟ್ಟು ತೊಗೊಂಡೆ.
ಆಮೇಲೆ ಇದು ಸ್ಟಿ ಇದು ಸ್ಟಿಕ್ ಕೊಡಿ ಆ ಥರದ್ದು. ಆ ಆ ಥರ ಐಸ್ ಕ್ರೀಮ್ ಸ್ಟಿಕ್ಸ್ ಎಷ್ಟು, ಅದೆಷ್ಟು ನಾರ್ಮಲ್ ಸ್ಟಿಕ್ಸ್?
ಮತ್ತು ಹೌಸ್ ಇವ್ರಿಗೆ ಬಂದು ಹೌಸ್ ಅಂದರೆ ವೆರೈಟೀಸ್ ಆಫ್ ಹೌಸಸ್ದು ಮಾಡಬೇಕಾಗಿತ್ತು. ಸೊ ಪ್ರಾಜೆಕ್ಟು ಯಾವ ಥರ ಪ್ರಾಜೆಕ್ಟ್ ಮಾಡೋದು ಅಂತ ನಾನು ನೆಕ್ಸ್ಟ್ ನನ್ನ ಒಂದು ವ್ಲಾಗಲ್ಲಿ ಯಾವ ರೀತಿ ಮಾಡ್ತೀನಿ ಪ್ರಾಜೆಕ್ಟ್ ಅಂತ ಹೇಳಿಬಿಟ್ಟು ವೀಡಿಯೋನ ನಿಜವಾಗ್ಲೂ ಹಾಕ್ತೀನಿ. ಸೊ ಕಂಪಲ್ಸರಿ ಮಿಸ್ ಮಾಡ್ದಲೇ ನೋಡಿ. ಸೊ ನಿಮ್ಮ ಮಕ್ಳಿಗೂ ಕೂಡ ಅದು ಯೂಸ್ ಆಗ್ಬುತ್ತೆ ಅಂತ ಅಂದ್ಕೊತೀನಿ. ಸೊ ಮಕ್ಳಿಗೆ ಯೂಶ್ವಲಿ ಈ ಥರ ಪ್ರಾಜೆಕ್ಟ್ಸಲ್ಲಂತ ಬಂದಾಗೆಲ್ಲ ಇವ್ರನ್ನ ಕರ್ಕೊಂಡು ಬಂದರೆ ನಮಗೆ ಅಲ್ಲಿ ತೊಗೊಳ್ಬೇಕಾಗಿರೋಂಥ ಐಟಮ್ಸ್ಗಿಂತ ಎಕ್ಸ್ಟ್ರಾ ಐಟಮ್ಸೇ ಆಗಿರುತ್ತೆ. ಸೊ ಕ್ಲೇ ಆಗಿರ್ಬೋದು, ನಂತರ ಕೆಲವೊಂದು ಟ್ರೀಸು, ಆರ್ಟಿಫಿಷಿಯಲ್ ಟ್ರೀಸು ತುಂಬಾ ಸಿಗುತ್ತೆ. ಬಟ್ ನಾವೇ ಓನಾಗಿ ಮಾಡೋಣ ಕಾರ್ಡ್ಬೋರ್ಡ್ ಶೀಟಲ್ಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತೊಗೊಳ್ಕೊಂಡು ಬಂದೆ. ಸೊ ನಂತರ ಇಲ್ಲಿಂದ ಮಗಳಿಗೆ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಇತ್ತು, ಡ್ಯಾನ್ಸ್ ಪ್ರೋಗ್ರಾಮ್ ಸಾರಿ ಒಂದು ಶಿಕ್ಷಕರ ದಿನಾಚರಣೆ ದಿವಸ ಮಕ್ಕಳು ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಮಗಳು ಡ್ಯಾನ್ಸಿಗೆ ಸೇರಿಕೊಂಡಿತ್ತು. ಆ ಡ್ಯಾನ್ಸಿಗೆ ಡ್ರೆಸ್ಸು ಕೂಡ ನಾನು ತೊಗೊಳೋದು ಬೇರೆ ಇತ್ತು. ಸೊ ನಾವಿಬ್ಬರು ನೋಡಿ, ನಾನು ಮತ್ತು ನಮ್ಮ ಹಸ್ಬೆಂಡು ಇಬ್ಬರು ಸ್ಟೇಷನರಿ ಐಟಮ್ಸು ಮತ್ತು ಅದಕ್ಕೆ ಪ್ರಾಜೆಕ್ಟ್ ಬೇಕಾಗಿರೋಂಥ ಐಟಮ್ಸ್ನ ತೊಗೊಳ್ತಾಯಿದ್ರೆ ನನ್ನ ಮಗ ಹೋಗಿ ಅಲ್ಲಿ ಸ್ಪೆಕ್ಸ್ನೆಲ್ಲ ಚೆಕ್ ಮಾಡಿಕೊಂಡು ಎಲ್ಲರಿಗೂ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದ ಅಲ್ಲಿ ಇದ್ದವ್ರಿಗೆಲ್ಲ. ಪಾಪ ನನ್ನ ಮಗಳು ಕೂಡ ಅದಕ್ಕೇನು ಅಂದರೆ ಬುಕ್ ಒಂದಿದ್ರೆ ಸಾಕು, ಬುಕ್ಕು ಯಾವ್ದಾದ್ರು ಆ ಥರದ್ದು ಬುಕ್ಕು ಆ ಥರದ್ದೆಲ್ಲ ನೋಡ್ತಾ ನಿಂತಿತ್ತು.
ಏಯ್ ಮಡಗೋಗು, ಅವ್ರು ಬೈತಾರೆ ನೋಡು.
ಇವನು ಮಾತ್ರ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳಿಬಿಟ್ಟು ನೋಡ್ಕೊಂಡು ಒಂದು ರೌಂಡ್ ಹೊಡಿತಿದ್ದ ಸ್ಟೇಷನರಿ ಎಲ್ಲ ಶಾಪ್.
ಅಲ್ಲ ಬೇಡ, ಬಾರೋ, ಹೋಯ್ತು ಬ್ಯಾಟು, ಬೇಗ ಬಾ.
ಸೊ ಫೈನಲಿ ಸ್ಟೇಷನರಿ ಐಟಮ್ಸ್ ಎಲ್ಲ ತೊಗೊಂಡಾಯಿತು. ನಂತರ ನಾವು ವಿಶಾಲ್ ಮಾರ್ಟ್ ಬಂದು ಮಗಳಿಗೆ ಒಂದು ಜೊತೆ ಡ್ರೆಸ್ನ ಮತ್ತೆ ತೊಗೊಳ್ಳೋಣ ಅಂತ ಹೇಳಿ ಬಂದು ಬಂದಿದ್ವಿ. ಸೊ ಕುರ್ತಿ ಮತ್ತು ಒಂದು ಜೀನ್ಸ್ ಪ್ಯಾಂಟ್ ಬೇಕಿತ್ತು. ಸೊ ಹಾಗಾಗಿ ಅಲ್ಲೇ ತೊಗೊಳ್ಳೋಣ ಒಂದು. ಇವರು ಮತ್ತು ಸ್ಕೂಲಲ್ಲೆಲ್ಲ ಒನ್ ಟೈಮ್ ಹಾಕ್ಕೊಂಡು ಯೂಸ್ ಮಾಡಿದ್ರೆ ಮತ್ತೆ ಪಾಪ ಅವರಿಗೂ ಹೊರಗಡೆ ಎಲ್ಲೂ ಹೋಗೋದಕ್ಕೂ ಟೈಮ್ ಇರೋ ಇರೋದಿಲ್ಲ. ಸೊ ನಂತರ ಅವ್ರು ಹಾಕ್ಕೊಳ್ದಲೇ ಅದು ತುಂಡ ಆಗೋದಾಗಲಿ ಟೈಟ್ ಆಗೋದಾಗಲಿ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಬೆಳೆಯೋ ಮಕ್ಳಿಗೆ, ಸೊ ಯೂಶ್ವಲಿ ಸ್ಕೂಲ್ಗೆ ಹೋಗೋ ಮಕ್ಳಿಗೆ ಒಂದು ಈ ಒಂದು ಕಲರ್ ಯೂನಿಫಾರ್ಮು ತುಂಬಾ ಇದಾಗುತ್ತೆ. ಹಾಗಾಗಿ ಯೂನಿಫ್ ಇದು ಬೇಕಾಗಿತ್ತು. ಸೊ ಡ್ಯಾನ್ಸಿಗೆ ಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ನಾವು ಪರ್ಚೇಸ್ ಮಾಡ್ತಿದ್ವಿ.
ಸಾಕಾಗುತ್ತೆ ಬಿಡು, ನೀನು ಒನ್ ಟೈಮ್ ಅಷ್ಟೇ ಹಾಕೊಳ್ಳೋದಲ್ವಾ?
ಸೊ ಅವಳಿಗೆ ತಕ್ಕನಾಗಿರುವಂಥದ್ದು ಡ್ರೆಸ್ಸು ಸಿಕ್ತು ಕೂಡ, ಅವಳಿಗೆ ಅಂದ್ಕೊಂಡಿದ್ದ ಕಲರು ಕೂಡ ಸಿಕ್ತು.
ಸ್ಲೀವು ಇದು ಕಡಿಮೆನೂ ಇದೆ ಕಣೆ.
ಸೊ ಸ್ವಲ್ಪ ಕೆಲವೊಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕಾಗುತ್ತೆ. ಸೊ ನಾನಿದ್ದೀನಲ್ಲ ಟೈಲರ್ ಅಂತ ಹೇಳಿಬಿಟ್ಟು, ಸೊ ಏನಾದರೂ ಆಲ್ಟ್ರೇಷನ್ ಇದ್ದರೆ ಮಾಡ್ಕೊಂಡು ಕೊಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಲೂಸ್ ಇರೋದನ್ನೇ ಆದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೆ. ಸೊ ನಂತರ ನಾವು ಸ್ವಲ್ಪ ಮೇಲ್ಗಡೆ ಕೆಲವೊಂದು ಐಟಮ್ಸ್ ಎಲ್ಲ ನೋಡ್ಕೊಂಡು ಬರೋಣ ಜಸ್ಟ್ ಅಂತ ಹೋದರೆ, ಸೊ ನನ್ನ ಮಕ್ಕಳು ಎಲ್ಲಿ ನೋಡ್ತಾರೆ, ನೋಡೋದಕ್ಕೆ ಬಿಡ್ತಾರೆ, ಬಾ ಹೋಗೋಣ ಅಂತ ಒಬ್ಬರು, ಇನ್ನೊಬ್ಬರು ಅದನ್ನು ಕೊಡಿಸು ಇದನ್ನು ಕೊಡಿಸು ಅಂತ ಕೇಳೋರು. ಮಗಳು ಬಂದು ಬಾ ಹೋಗೋಣ ಆಯ್ತಲ್ಲ ಅವಳ ಕೆಲಸ ಆದಮೇಲೆ ನಡಿ ಹೋಗೋಣ ಅಂತ ಮಗಳಂತ ಅಂತ ಅಂದರೆ ಮಗ ಬಂದು ನನಗೆ ಆ ಟಾಯ್ಸ್ ಕೊಡಿಸು ಈ ಟಾಯ್ಸ್ ಕೊಡಿಸು ಅಂತ ಹೇಳ್ಬಿಟ್ಟು ಎಲ್ಲ ಸೈಡು ಓಡಾಡ್ತಿದ್ದ. ಸೊ ಹಸ್ಬೆಂಡು ಸ್ವಲ್ಪ ಟೋಪಿ ಆ ಥರದ್ದೆಲ್ಲ ನೋಡ್ತಾಯಿದ್ರು. ಸೊ ಅವ್ರ ಪಾಪ ತೊಗೊಳೋದೇ ಕಡಿಮೆ, ಅವ್ರು ನೋಡೋ ನೋಡೋದಕ್ಕೂ ಬಿಡೋದಿಲ್ಲ ನನ್ನ ಮಕ್ಕಳು. ನಡಿಯಪ್ಪ ಹೋಗೋಣ ನಡಿ ಹೋಗೋಣ ಅಂತ ಹೇಳಿಬಿಟ್ಟು ನೋಡಿ ಅಲ್ಲೇ ಬಾಲು ಆಟ ಆಡ್ಕೊಂಡು ಕೂತ್ಕೊಂಡ್ಬಿಟ್ರು.
ಇಬ್ರು ಬೈತಾರೆ ನೋಡಿ ಇವಾಗ ಅವರು, ಮೇಡಮ್ ಆಚೆಗೆ ಹೋಗಿ ಮೇಡಮ್ ಅಂತಾರೆ.
ಸೊ ಫೈನಲಿ ನನ್ನ ಇವತ್ತಿನ ಸ್ಯಾಟರ್ಡೆ vlog ಈ ರೀತಿ ಇತ್ತು ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ vlogನ ಎಂಡ್ ಮಾಡ್ತಿದ್ದೀನಿ. ಸೊ ನನ್ನ ಸಂಡೇ vlog ಬರುತ್ತೆ, ಸೊ ಏನೆಲ್ಲ ಸ್ಪೆಷಲ್ ಆಗಿರುತ್ತೆ ಅಂತ ವಾಚ್ ಮಾಡ್ತಾಯಿರಿ. Thank you for watching.